ಸಾಹಿತ್ಯ ಮನಸ್ಸು ಮನಸ್ಸುಗಳನ್ನು ಬೆಸೆಯುತ್ತದೆ ಎಂದು ಜಿಲ್ಲಾ ಕಸಾಪ ಅಧ್ಯಕ್ಷ ಡಿ ಮಂಜುನಾಥ್ ಹೇಳಿದರು. ಸಾಗರ ಪಟ್ಟಣದ ಗುರುಭವನದಲ್ಲಿ ಕಸಾಪ ಆಯೋಜಿಸಿದ್ದ ಡಾಕ್ಟರ್ ಸ್ಟ್ಯಾನ್ಲಿ ಲೋಪಿಸ್ ಅವರ ಆ ದಿನ ಮಕ್ಕಳ ಕಥಾ ಸಂಕಲನ, ಮುಪ್ಪು ಕಾದಂಬರಿ, ಮನಸ್ಸು ತುಂಬೋ ಮಾತು ಕವನ ಸಂಕಲನ, ನಾ ಕಂಡ ವ್ಯಕ್ತಿಗಳು ಭಾಗ ಒಂದು, ವ್ಯಕ್ತಿ ಪರಿಚಯ ನಾಲ್ಕು ಕೃತಿಗಳನ್ನು ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ವಿಶಿಷ್ಟವಾದ ಮಹತ್ವವಿದೆ. ಇಂತಹ ಮಣ್ಣಿನ ಗುಣದಲ್ಲಿ ಹೊಸ ಬರಹಗಾರರ ಪರಂಪರೆ ಬೆಳಕಿಗೆ ಬರುತ್ತಿರುವುದು ಅಭಿನಂದನೀಯ. ಪುಸ್ತಕ ಬರೆಯುವುದರ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಅಧ್ಯಯನಶೀಲರಾಗಿರಬೇಕಾಗಿದೆ ಎಂದರು.
ಬಹಳ ಬೇಸರ ಆಗಿದೆ. ಕಾಲಚಕ್ರ ಅನ್ನುವಂಥದ್ದು ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಆದರೆ ಹಿರಿಯರನ್ನು ನಡೆಸಿಕೊಳ್ಳುವ ರೀತಿ ಇದೆಯಲ್ಲ, ಅದು ತುಂಬಾ ಆ, ನಾಗರಿಕ ಸಮಾಜ ನಾಚುವ ರೀತಿಯಲ್ಲಿ ವ್ಯವಸ್ಥೆ ರೂಪುಗೊಳ್ತಾ ಇರೋದು ನಿಜಕ್ಕೂ ಕೂಡ ದುರಂತ. ವಿದ್ಯೆ ಅದು ಎಲ್ಲರನ್ನ ಅತ್ಯಂತ ಸುಸಂಸ್ಕೃತರನ್ನಾಗಿ ಮಾಡಬೇಕಾದಂತ ಜವಾಬ್ದಾರಿ ಇದೆ. ಆದರೆ ಎಲ್ಲೋ ಒಂದ್ ಕಡೆ ನಾವು ಶಿಕ್ಷಣ ಅನ್ನುವಂಥದ್ದು ಬರೀ ದುಡಿಯುವ ಒಂದು ಮಾರ್ಗ ಅನ್ನುವ ಆಲೋಚನೆಗೆ ಹೋಗ್ತಾ ಇರೋದನ್ನು ನೋಡಿದಾಗ ಇವತ್ತು ಎಲ್ಲೂ ಕೂಡ ನೀವು ಯಶಸ್ಸಿನ ಹಿಂದೆ ಬಿದ್ದಿದ್ದೇವೆ. ಆದರೆ ಅಲ್ಲಿ ಆ ಯಶಸ್ಸು ಅನ್ನೋದಕ್ಕೆ ಸಾಧನೆ ಬೇಕು. ಅದರೊಳಗಡೆ ಒಂದು ದೊಡ್ಡ ಆ, ಭವ್ಯ ಭಾರತವನ್ನ ಮಕ್ಕಳು ಹಾಡಿದ್ರು. ನಾವು ಭಾರತೀಯರು ಹೇಗೆ, ಈ ಭಾರತ ದೇಶದ ಪ್ರತಿಯೊಬ್ಬನ ಜವಾಬ್ದಾರಿ ಏನು ಅನ್ನೋದನ್ನ ಅವರು ಹಾಡಿನ ಮೂಲಕ ಕವಿ ಬರೆದದ್ದನ್ನ ಹೇಳಿದ್ರು. ಆದ್ರೆ ಇವತ್ತು ನಾಗರಿಕ ಸಮಾಜ ಹಾಗಿದೆಯಾ ಅಂತ ಯೋಚನೆ ಮಾಡೋಕ್ಕೆ ಹೋದಾಗ ಎಲ್ಲವೂ ಕೂಡ ಒಂದು ರೀತಿಯ ವ್ಯಾವಹಾರಿಕ, ಎಲ್ಲವೂ ಕೂಡ ವ್ಯಾವಹಾರಿಕ. ನನಗೇನು ಸಿಗುತ್ತೆ, ಅದರಿಂದ ನನಗೇನು ಲಾಭ ಅನ್ನುವಂತಹ ಆ ಆ ಈ ದೃಷ್ಟಿಕೋನದ ಒಳಗಡೆ ನಾವು ಆ, ಒಳ್ಳೆಯದನ್ನ ಆ, ಗುರುತಿಸೋದೇ ಒಂದು ದೊಡ್ಡ ಕಷ್ಟದ ಸಂದರ್ಭ ಆಗಿದೆ. ಹಾಗಾಗಿ ಆ, ಸ್ಟ್ಯಾನಿಯವರು ಇವತ್ತು ಆ, ಮಕ್ಕಳನ್ನ ಕುರಿತಾದಂತಹ, ಆ, ನಾನು ಅವರು ಭೇಟಿಯಾಗಿದ್ದು ಮಕ್ಕಳ ಸಮ್ಮೇಳನದಲ್ಲಿ. ಆ, ಮಕ್ಕಳ ಸಮ್ಮೇಳನ ಕಳೆದ ಸುಮಾರು ಆ, ಹದಿನೇಳು ವರ್ಷಗಳಿಂದ ನಡೆಸಿಕೊಂಡು ಬಂದಿದೆ. ಈಗ ಹದಿನೆಂಟನೇ ವರ್ಷ. ಬಹುಶಃ ಈ ನೆಲದ ಮಕ್ಕಳು ಸುಮಾರು ನಮ್ಮ ಹದಿನೆಂಟು ಸಮ್ಮೇಳನಗಳಲ್ಲಿ ಐದಾರು ಸಂ ರಾಜ್ಯ ಮಟ್ಟದ ಸಮ್ಮೇಳನಕ್ಕೆ ಸಾಗರದ ಆ, ಪ್ರತಿಭಾವಂತ ಮಕ್ಕಳು ಸಮ್ಮೇಳನದ ಅಧ್ಯಕ್ಷರಾಗಿ.